ಎಲ್ಲಿ ಗುಡಿಸುವಾಗ ನಡುವಲ್ಲಿ ಬರಬೇಡ ಹೇಳಿದ್ರೆ ಅಲ್ಲೇ ಬರ್ತಾಳೆ, ಎಂತ ಮಾಡಬೇಡ ಹೇಳ್ತೆ ಅದೇ ಮಾಡ್ತಾಳೆ. ಸೊ ಅದಕ್ಕೆ ಅವಳಿಗೊಂದು ಒಳ್ಳೆದಾದ ಐಡಿಯಾ ಹಿಡ್ ಕಂಡಿಡ್ದಿದ್ದೇನೆ, ಎಂತ ಕೊಟ್ಟಿದ್ದೇನೆ ನೋಡಿ.
ತಕ್ಕರೇಕಮ್ಮ ಅತ್ತೆ ತಕ್ಕರೇಕಮ್ಮ.
ಇರುವಾಗ ಉಂಟಲ್ಲ, ಒಡ್ದು ಬಡ್ದು ಮೈಪು ಸುಡಿಯಲ್ಲಿ ಕಲಿಸ್ತಿದ್ರು. ನಿಂಗೆ ಖಾಲಿ ಬೈದ್ರೆ ಅರ್ಧ ಲೀಟರ್ ನೀರು ಹೋಗ್ತದೆ ಕಣ್ಣಲ್ಲಿ. ಶಾಪಿಂಗ್ ಎಲ್ಲ ಮಾಡಿ ಆಯ್ತು, ಮನೆಗೆ ಹೋಗಿ ತೋರಿಸ್ತೇನೆ ಆಯ್ತಾ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಪುಲ್ಯಕಾಂಡೆ assistant chefs ಎದ್ದಿದ್ದಾರೆ. ಎಂತ ಮಗ ಹಬ್ಬ ಉಂಟು ಇವತ್ತು, ಇಷ್ಟು ಬೇಗ ಎದ್ದಿದ್ದಿ? ಹ್ಞೂ, ಇಷ್ಟು ಬೇಗ ಎದ್ದಿದ್ದಿ? ಯಾರಿದ್ದಾರಲ್ಲಿ? ಯಾರಿಲ್ಲ. ನಮ್ಮ ಮನೆಯೊಳಗೆ ನಾವು ಬೇರೆ ಬೇರೆ ವಿಧವಾದ ಗಿಡಗಳನ್ನು, ಇಂಡೋರ್ ಪ್ಲಾಂಟ್ಸ್ ಅನ್ನು ನಾವು ನಟ್ಟಿದ್ದೇವೆ. ಸೊ ಇದಕ್ಕೆ ಬೆಳಿಗ್ಗೆ ಎದ್ದು ನೀರು ಹಾಕುವ ಕೆಲಸ ನಮ್ಮ ಕಿಯರನ್ಗೆ. ಚಿಕ್ಕ ಇರುವಾಗಲೇ ಮಕ್ಕಳಿಗೆ ಚಿಕ್ಕ ಚಿಕ್ಕ ಕೆಲಸ ಕೊಟ್ಟರೆ ಮತ್ತೆ ದೊಡ್ಡ ಆಗುವಾಗ what yeah ಮಾಮಿ ಅಂತ ಹೇಳುವುದಿಲ್ಲ. ಇಲ್ಲೆಲ್ಲ flat system, A C system. So ಇದರಿಂದಾಗಿ ಗಾಳಿ ಶುದ್ಧಪಡಿಸಲಿಕ್ಕೆ ಒಂದ ನಾವು ಎಂತಾಚ ಏರ್ ಪ್ಯೂರಿಫೈಯರ್ ತಗೊಳ್ಬೇಕು, ಇಲ್ಲದ್ರೆ ಮನೆಯೊಳಗೆ ತುಂಬ ಇಂಡೋರ್ ಪ್ಲಾಂಟ್ಸ್ ನಡಬೇಕು. ಇದರಿಂದಾಗಿ ಗಾಳಿ ಶುದ್ಧಪಡಿಸಲಿಕ್ಕೆ ಹೆಲ್ಪ್ ಆಗ್ತದೆ. ನಮ್ಮ ಮನೆಯಲ್ಲಿ ನಾವು ಸ್ಟಾರ್ಟಿಂಗ್ ಈ ಮನೆಗೆ ಬಂದಾಗಲೇ ನಾವು ಶೋ ಪೀಸಸ್ ಎಲ್ಲ ಎಂತ ತರಲಿಲ್ಲ. ಶೋ ಪೀಸಸ್ಗಿಂತ ಜಾಸ್ತಿ ಎಲ್ಲ ಇಂಡೋರ್ ಪ್ಲಾಂಟ್ಸನ್ನು ತಂದು ನಟ್ಟಿದ್ದೇವೆ. ಈಗೆಲ್ಲ ಮಾರ್ಕೆಟಲ್ಲಿ ತುಂಬ ಏರ್ ಪ್ಯೂರಿಫೈಯರ್ಸ್ ಬರ್ತದಾಯ್ತಾ, ಆ ಮನೆಯೊಳಗೆ ಇಟ್ಟರೆ ಗಾಳಿಯನ್ನು ಶುದ್ಧಪಡಿಸ್ತದೆ. ಆದರೆ ನಿಮಗೆ Easy ಹಾಗೂ ನ್ಯಾಚುರಲ್ ಬೇಕಿದ್ರೆ ನಿಮ್ಮ ಮನೆಯೊಳಗೆ ತುಂಬ ನ್ಯಾಚುರಲ್ ಗಿಡ, ಇಂಡೋರ್ ಗಿಡಗಳನ್ನು ನಡೀರಿ. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ, welcome back to my channel. So ಮನೆ ಕೆಲಸ ಆಗ್ತಾ ಉಂಟು, ನಾನು ಹಾಗೂ ವೀಣಕ್ಕ ಸೇರಿ ಮಾಡ್ತಿದ್ದೇವೆ. ಅಷ್ಟವರೆಗೆ ಇವಳನ್ನು ಎಂಗೇಜ್ ಇಡಬೇಕಲ್ಲ, ಇಲ್ಲದ್ರೆ ಎಲ್ಲಿ ಗುಡಿಸುವಾಗ ನಡುವಲ್ಲಿ ಬರಬೇಡ ಹೇಳಿದ್ರೆ ಅಲ್ಲೇ ಬರ್ತಾಳೆ, ಎಂತ ಮಾಡಬೇಡ ಹೇಳ್ತೆ ಅದೇ ಮಾಡ್ತಾಳೆ. ಸೊ ಅದಕ್ಕೆ ಅವಳಿಗೊಂದು ಒಳ್ಳೆದಾದ ಐಡಿಯಾ ಹಿಡ್ ಕಂಡಿಡ್ದಿದ್ದೇನೆ, ಎಂತ ಕೊಟ್ಟಿದ್ದೇನೆ ನೋಡಿ. ಕೊಕ್ಕೋ ನೋಡ್ತಿದ್ದಾನೆ, ಬೀಗ ಬರಿ ನೋಡು, ನೋಡ್ತಿದ್ದಾನೆ ಕೊಕ್ಕೋ. ಹೊಡಿಬೇಡ ಮಗ, ಹೆದರ್ತಾನವ.
Where you go?
ಇದ್ಯಾವುದು ಚೈನೀಸಾ?
Catch my pencil.
ಅಕ್ಕ
You won't see my point.
Okay, ತಾವು ಬರೀರಿ ನೋಡುವ.
That is chakuli.
ಇವಳಿಗೆ ಹೀಗೆ ಮಿಸ್ಸಿಂಗ್ ನಂಬರ್ಸ್ ಕೊಟ್ಟಿದ್ದೇನೆ. ಸೊ ನಮ್ಮದಾಗುವಷ್ಟರಲ್ಲಿ ಇವಳದು ಸಹ ಆಗ್ತದೆ, ಆಗ ಕರೆಕ್ಟ್ ಆಗ್ತದೆ, ಒಂದೇ ಜಾಗದಲ್ಲಿ ಇರ್ತಾಳೆ, ಇಲ್ಲದ್ರೆ ಆಚೆ ಈಚೆ ನಪ್ಪಲಿಕೊಂಡಿರ್ತಾಳೆ.
ನಿಲ್ಲು ನೋಡುವ ಎಷ್ಟು ಕರೆಕ್ಟ್ ಬರ್ದಿದ್ದೀ ನೋಡುವ. ಕುಡಿಲಿ.
Lolly.
ಹ್ಞೂ, correct Correct correct.
Lolly, lolly, lolly. Correct, correct.
ಆ ದೊಡ್ಡ ದೊಡ್ಡ ನಂಬರ್ ಎಲ್ಲ ಬರ್ದಿದ್ದೀ ಮಗ. ಇದು ಚಿಕ್ಕ ನಂಬರ್ಗೆ ಎಂತ ಆಗಿದೆ? After two four, after four ಫೋರಾ? After two ಎಂತ?
Three.
ಅದು ಎಂತ ಎಂತ ಬರ್ತದಿದು? ಹ್ಮ್
ನಾನೆಂತ ಫೋನ್ ಮಾಡಿದ್ದು ಮಮ್ಮ?
ಹಾ, ಕಾನ್ಸಂಟ್ರೇಟ್ ಮಾಡಿ ಬರಿ. ಹಾ,
ಓಪನ್ ಓಪನ್ ಮಾಡಿ ಮಮ್ಮ, ಚೆಕ್ ಮಾಡಿ.
ಓಪನ್ ಮಾಡ್ಲಿಕ್ಕೆ ಅಂತಕ್ಕೆ ಫ್ರೈ ಮಾಡ್ಲಿಕ್ಕೆ ಉಂಟವ ನಾನು.
ಅಮ್ಮ ತೆಗೆದು ಪ್ಯಾನಲ್ಲಿ ಹಾಕಿ ಮಮ್ಮ, ಮತ್ತೆ ಫ್ರೈ ಮಾಡುವ.
ಲೇ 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 ಲೇ, ಕೊಕ್ಕೋವ ನಮ್ಮದದ್ದು ಕೊಕ್ಕು. ಬರಿ ನೋಡು, ಜಕ್ಕೆ ಬೇಡ ಬರಿ.
Lolly.
ಬ- ಬರೀಲಿಕ್ಕೆಲ್ಲ ನಿಂಗೆ ಅಲ್ಲಿ ಈಗ ಕಾಪಿ ಕಾಡಿಗೆ ಬಸ್ ಹಿಡೀಲ್ಕೊಂಟ? ಬಸ್ ಹಿಡೀಲ್ಕೊಂಟ? ಇಲ್ಲ ಅಲ್ಲ, ಬೇಗ ಬೇಗ ಬರಿಬೇಕು, ಬಟ್ ಕರೆಕ್ಟ್ ಬರಿಬೇಕು. ನಂಬರ್ಸ್ ಕರೆಕ್ಟ್ ಓದು, ನಂಬರ್ಸ್ ಕರೆಕ್ಟ್ ಓದು. ಎಂತ ಆಗ್ಲಿಲ್ಲ. ಬೆಲ್ಟ್ ತನ್ನಿ ನೋಡುವ. ಇರುವಾಗ ಉಂಟಲ್ಲ, ಒಡ್ದು ಬಡ್ದು ಮೈಪು ಸುಡಿಯಲ್ಲಿ ಕಲಿಸಿದ್ರು. ನಿಂಗೆ ಖಾಲಿ ಬೈದ್ರೆ ಅರ್ಧ ಲೀಟರ್ ನೀರು ಹೋಗ್ತದೆ ಕಣ್ಣಲ್ಲಿ. ಆ ಬರಿ ನೋಡುವ, ಯಾವ ನಂಬರ್ ಇದು? ಉಲ್ಟಾ ಓದ್ಲಿಕ್ಕಿಲ್ಲ. ಫಸ್ಟ್ ಯಾವ ನಂಬರ್ ಬರ್ತದೆ? ಯಾವ ನಂಬರ್ ಇದು? ಯಾವ ನಂಬರ್?
Three two thirty two. After thirty two, thirty three.
ಬರಿ. ಬರ್ದ್ಯಾ? ಕಾಗೆ ಕಾಲಾಗಿ ಆಗಿದೆ, ಚಂದ ಬರಿಬೇಕು ಸ್ವಲ್ಪ. ಇದ್ಯಾವ ನಂಬರ್? ಇದ್ಯಾವ ನಂಬರ್? ಇಲ್ಲಿ ಸಹ ರಾಂಗ್ ಬರ್ದಿದ್ದು. ಇದ್ಯಾವ ನಂಬರ್?
Eight six eighty six. After eighty six, eighty seven.
ಬರಿ. ಹ್ಮ್, ಈಗ ನೋಡುವ, ಕೊಡು. ಆ ಅದೇನು ತೆಮ್ಮ? ಕೊಡಿಲ್ಲಿ ನೋಡುವ. ತೆಮ್ಮ ಸಹ ಬರ್ತದೆ ನಮಗೆ ಬರೆಯುವಾಗ. ಹ್ಮ್, ಇನ್ನಾಯ್ತು, ಇನ್ನೆಲ್ಲ ಕರೆಕ್ಟ್. Okay, star. ಆ ಸ್ಟಾರ್ ಬೇಡ ಬೇಡ, ಇರೇಸ್ ಮಾಡು, ಇರೇಸ್ ಮಾಡು. ಬೇಕಾ? ಎಂತಕ್ಕೆ ಕೂಗುದು? ಎಂತ ಆಗಿದೆ ಇಲ್ಲಿ? ಇಲ್ಲ ಅಲ್ಲ. ಹ್ಮ್, ಇನ್ನ ಸಾಕು, ಬರ್ದೆಲ್ಲ ಆಯ್ತು, ನಮ್ಮ ಹತ್ರ ಕೆಲಸ ಆಯ್ತು. ಇನ್ನು ಬುಕ್ ಒಳಗಿಡುವ. ಓಕೆ.
Okay.
ಹ್ಮ್, ಇದು ಪೆನ್ಸಿಲ್ ಬಾಕ್ಸಲ್ಲಿ ಇಡು. ಏಯ್, ಹ್ಮ್, ಎಸ್, ಬುಕ್ಸ ನೀಟ್ಲಿ ನೀಟ್ಲಿ. ಅಮ್ಮ ಸರ ಎಲ್ಲಿ ಬಸ್ ಬರ್ತದಾ?
ಕೊಡ್ತೇನೆ ಮತ್ತೆ ಈಗ ನೆಕ್ಸ್ಟ್ ನೀವು ಹೋಗ್ಬೇಕು.
ಇಬ್ಬರು ಆಡ್ತಿದ್ದಾರೆ.
ಹಾ,
ಯಾವ ಆಟ ಇದು?
ತರಕಾರಿ ಬೇಕಮ್ಮ, ಫ್ರೂಟ್ಸ್ ಬೇಕಮ್ಮ.
ಆ ವೀಣಾಕ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ.
ನಾನು ಎಂತ ಫ್ರೂಟ್ಸ್ ತಗೊಳ್ಳೋದು?
ಹೌದು.
ಹೌದಾ? ನೀನು ಪರ್ಚೇಸ್ ಮಾಡ್ಲಿಕ್ಕೆ ಬಂದದಾ? ಇವರು ಮಾರುದು, ಇವಳು ಪರ್ಚೇಸ್ ಮಾಡುದು.
ಹಾ,
ಇಲ್ಲಿ ದಿರಾಮ್ ದಿರಾಮ್ ರುಪೀಸ್ ಅಲ್ಲ.
No, no, no.
Dirham, dirham.
ಹಾ, ಟ್ವೆಂಟಿ ದಿರಾಮ್.
Today.
Bargain ಮಾಡ್ತಾಳೆ ಮಗಳು ನನ್ನಾಗೆ. ಕಲ್ಕುದಿ ಯಾಕ ಇಲ್ಲೇ ಕೂತಿದ್ದಾರೆ.
Twenty, only twenty.
No.
Only twenty.
ಹ್ಮ್
ಗಿರಾಕಿಗೆ ಕೋಪ ಬಂತು. ದಿರಾಮ್ಸ್ ಕೋಪ ಬಂತು ಗಿರಾಕಿಗೆ.
Take this.
Babu. ತಕ್ಕರೆ ಕಮ್ಮ, ತಕ್ಕರೆ ಕಮ್ಮ.
ಯಾವ ತರಕಾರಿ ಅಪ್ಪ?
Fruits ಇಲ್ಲವಾ?
ವೀಣಕ್ಕ ಈಗ ಫುಲ್ ರಿಚ್ ಆದ್ರು. ಈಗ ಒಂದು ಜನ ಇಟ್ಟಿದ್ದಾರೆ ತರಕಾರಿ ಮಾರ್ಲಿಕ್ಕೆ.
ಎಂತ ಬೇಕು?
ನಾನು ತೆಗಿತೇನೆ.
ಇಬ್ಬರ ಬಿಸ್ನೆಸ್, ತರಕಾರಿ ಬಿಸ್ನೆಸ್.
Five dirham. ನಾವೆಲ್ಲ.
ನಾನು ಹಾಗೂ ನನ್ನ ಅಸಿಸ್ಟೆಂಟ್ ಆಡುವ ಏರಿಯಾ, ಮಾಲಲ್ಲೆಲ್ಲ ಆಡ್ಲಿಕ್ಕೆ ಇರ್ತದಲ್ಲ ಮಕ್ಕಳಿಗೆಲ್ಲ ಒಳಗೆ. ಸೊ ಹಾಗೆ ಒಂದು ಏರಿಯಾ ಉಂಟು ಇಲ್ಲಿ. ಸೊ ಇವತ್ತು ಇವಳನ್ನು ಕೊಂಡೋಗುವ ಅಂತೇಳಿ ತುಂಬ ಟೈಮ್ ಆಯ್ತು ಹೋಗದೆ.
ಏ ಮಮ್ಮ, ನಾನ
ಸೊ ಬರ್ದ್ಲಲ್ಲ, ಎಲ್ಲ ಬರ್ದ್ಲು, ನಂಬರ್ಸ್ ಬರ್ದ್ಲು, ಆಲ್ಫಾಬೆಟ್ಸ್ ಬರ್ದ್ಲು. ಅದಕ್ಕೆ ಒಂದು ಟ್ರೀಟ್. ಓಕೆ, ಬರ್ದ್ರೆ ಕೊಂಡೋಗ್ತೇವೆ.
ಒನ್
ಓಕೆ,
ನಾನು ನಾನು ಹೀಗೆ ಮಾಡುದು.
ಖುಷಿ ಖುಷಿ. ಓ ಅಕ್ಕ, ವೈಟ್ ಶೂಸ್. ಓ ಬಾ ಮಗ, ಹೋಗುವ.
I'm police officer.
Police officer ಆಗ್ಲಿಕ್ಕೆ ಕಲಿಬೇಕು ಮಗ. A to Z, one to hundred ಎಲ್ಲ ಸರಿ ಬರೆದ್ರೆ ಆಗ್ಬೋದು.
ಮಮ್ಮ, ನಂಗೆ ಏಯ್ಟಿ ಒನ್ ಗೊತ್ತಿಲ್ಲ.
ಗೊತ್ತಿಲ್ಲ, ಇನ್ನು ಕಲಿ, ಡೈಲಿ ಬರೆದ್ರೆ ಅರ್ಥ ಆಗ್ತದೆ, ಆಯ್ತಾ?
ಆಯ್ತಾ?
ಆಯ್ತಾನ. ನಮ್ಮ ಮನೆ ಹತ್ರ ಇರುವ ಮಾಲಿಗೆ ಬಂದಿದ್ದೇವೆ. ಇಲ್ಲಿ ಒಂದು ಚಿಕ್ಕದಾದ ಪ್ಲೇ ಝೋನ್ ಏರಿಯಾ ಉಂಟು. ಎಕ್ಸೈಟೆಡ್. ಟ್ಯೂಸ್ಡೇಗೆ ಈ ಪ್ಲೇ ಝೋನಲ್ಲಿ ಉಂಟಲ್ಲ ಎಲ್ಲ ಗೇಮ್ಸ್, ಅಂದರೆ ಆಲ್ಮೋಸ್ಟ್ ಎಲ್ಲ ಗೇಮ್ಸಿಗೆ ಏಯ್ಟಿ ಪರ್ಸೆಂಟ್ ಇರುವ ಗೇಮ್ಸಿಗೆ ಒಂದು ದಿರಮ್. ಇಲ್ಲದ್ರೆ ಸೇಮ್ ಗೇಮ್ಸಿಗೆ twelve dirhams, fifteen dirhams, twenty dirhams ಎಲ್ಲ ಇರ್ತದೆ. ಮಾತ್ರ ಟ್ಯೂಸ್ಡೇ ಒಂದು ಆಫರ್ ಉಂಟು, ಎಲ್ಲ ಗೇಮ್ಸಿಗೆ ಒಂದು ದಿರಮ್. ಪನಂಬೂರ್ ಪನಂಬೂರ್ ಪನಂಬೂರ್. ಎಲ್ಲಿ ಹೋಗ್ತದೆ ಬಸ್? ಕಿಯಾರ, ಎಲ್ಲಿ ಹೋಗುದು ಬಸ್? ಏಚೆ ಪನಂಬೂರಾ? ರೈಟ್ಸ್ ಪೋಯ್ ಬಾಯ್. ಪ್ರತಿ ಟ್ಯೂಸ್ಡೇ ಇಲ್ಲಿ ಒಂದು ಆಫರ್ ಆಯ್ತಾ, ಇಪ್ಪತ್ತು ಮೂರು ರೂಪಾಯಿಗೆ ಒಂದು ಗೇಮ್. ಅಂದರೆ ಈ ಬಸ್ಸಲ್ಲಿ ಮೂವರು ಆಡ್ಬೋದು. ಮೂವರ ಆಡಲಿಕ್ಕೆ ಇಪ್ಪತ್ತ್ಮೂರು ರೂಪಾಯಿ, ಅಂದರೆ ಒಂದು ದಿರಮ್ ಹಾಕಿದ್ರೆ ಆಯಿತು, ಮೂರು ನಾಲ್ಕು ಜನ ಮಕ್ಕಳು ಆಡ್ಬೋದು. ಇಲ್ಲದ್ರೆ ಇದೇ ಗೇಮಿಗೆ ಉಂಟಲ್ಲ ಮುನ್ನೂರ ಐವತ್ತು ರೂಪಾಯಿ ಇರ್ತದೆ. ಈ ಒಂದು ಮಿನಿಟ್ ಆಡೋದಕ್ಕೆ ಮುನ್ನೂರ ಐವತ್ತು ರೂಪಾಯಿ ಕೊಡಬೇಕು. ಟ್ಯೂಸ್ಡೇ ಆದ ಕಾರಣ ಎಲ್ಲ ಗೇಮ್ಸಿಗೆ ಒಂದು ದಿರಮ್, ಎಲ್ಲ ಅಲ್ಲ, ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಗೇಮ್ಸಿಗೆ ಒಂದು ದಿರಮ್. ಈ ಕಾರಲ್ಲಿ ಆಡಬೇಕಾದ್ರೆ ಪ್ರತಿಯೊಬ್ಬರು ಒಂದೊಂದು ದಿರಮ್ ಕೊಡಬೇಕಾಯ್ತಾ. ಇಲ್ಲಿ ಕೂತವರೆಲ್ಲ ಒಂದೊಂದು ದಿರಮ್ ಕೊಡಬೇಕು ಗಿರಾಕಿಗಳು. ಒಳ್ಳೆ ವಸೂಲಿ ಮಾರೆ ಈ ಗೇಮ್ಸ್ ಅಂತೂ. ಮಕ್ಕಳು ಸಹ ಖುಷ್, ತಂದೆ ತಾಯಿ ಅಂತೂ ಸೂಪರ್ ಖುಷ್, ಹಣ ಉಳಿತಲ್ಲ ಮಾರೆ.
ಇಡೀ ವಾರದಲ್ಲಿ ಅಷ್ಟೇನು ರಶ್ ಇರುವುದಿಲ್ಲ, ಟ್ಯೂಸ್ಡೇ ಮಾತ್ರ ಬರಬರಿ ರಶ್ ಇರ್ತದಿಲ್ಲಿ.
ಮಧ್ಯಾಹ್ನದ ಊಟಕ್ಕೆ ಫಿಶ್ ಫ್ರೈ, ಸಾಲ್ಮನ್ ಫಿಶ್ ಅನ್ನು ಫ್ರೈ ಮಾಡಿದೆ, ಸ್ವಲ್ಪ ತೆಕ್ಕರೆ ಮತ್ತು ಪಾಲಕ್ ಸಾರು ಮಾಡಿದೆ.
ನಾರ್ವೇಯನ್ ಸಾಲ್ಮನ್ ಮೀನಂತೂ ತುಂಬಾನೇ ಹೆಲ್ದಿ, ಊರಲ್ಲಿ ತುಂಬ ಕಾಸ್ಟ್ಲಿ, ಇಲ್ಲಿ ಅಂತೂ ಕಮ್ಮಿಗೆ ಸಿಗ್ತದೆ. ಯಾರಾದ್ಸ ಇಲ್ಲಿಂದ ಬರೋರಿದ್ರೆ ಅವ್ರ ಹತ್ರ ಫ್ರೀಸ್ ಮಾಡಿ ತರಿಸಿ ಆಯ್ತಾ.
ನಾನು ಮತ್ತು ಕಿಯಾರ ಹೊರಟಿದ್ದೇವೆ. ಎಂತ ಸಹ ಇಲ್ಲ, ಒಂದು ಬಟ್ಟೆ ತರಲಿಕ್ಕೆ, ಜಿಮ್ ವೇರ್ ತರಲಿಕ್ಕೆ ಇತ್ತು ನನ್ನ ಹತ್ರ ಜಿಮ್ ವೇರ್. ಇವತ್ತು ಹಾಕುವ ಲಾಯಕ್ಕಿಲ್ಲ, ಮಾಡಿದಂದ್ರೆ ಮಾಡಿದೆ. ಎಕ್ಸ್ ಎಕ್ಸಸೈಸ್ ಬಾಂಬ್ ಬಿದ್ದಿದೆ ಜಿಮ್ ವೇರಲ್ಲಿ, ಅದಕ್ಕೆ ಈಗ ತಗೊಳ್ಳಿಕ್ಕೆ ಹೋಗುದು. ನಾಳೆಯಿಂದ ಗ್ರೂಪ್ ಟ್ರೈನಿಂಗ್ ಸ್ಟಾರ್ಟ್ ಆಗ್ತದೆ. ಗ್ರೂಪ್ ಟ್ರೈನಿಂಗ್ ಅಂದರೆ ಒಂದು ಐದಾರು ಜನರಿಗೆ ಒಟ್ಟಿಗೆ ಕಲಿಸ್ತಾರಂತೆ. ಸೊ ಅದರಿಂದಾಗಿ ಸ್ವಲ್ಪ ಗಟ್ಟಿ ಬಟ್ಟೆಗಳು ಬೇಕು. ಅಲ್ಲಿ ಇಲ್ಲಿ ಪರ್ಕ್ ಪುರ್ಕು ಶಬ್ದ ಆದರೆ ಅದೊಂದು ಕಷ್ಟ. ಶಾಪಿಂಗ್ ಎಲ್ಲ ಮಾಡಿ ಆಯ್ತು, ಮನೆಗೆ ಹೋಗಿ ತೋರಿಸ್ತೇನೆ ಆಯ್ತಾ. ವಾಪಸ್ ಅಲ್ಲ ಮಾರಾಯ, ಮನೆಗೆ ಹೋಗುವ. ಓಕೆ, ಇವತ್ತು ಚೇಚಿ ಚೇಚಿಯಾಗಿ ಕಾಣ್ತಾಳೆ, ಫುಲ್ ಎಣ್ಣೆ ಎಲ್ಲ ಹಾಕಿ ತಲೆಗೆ. ಚೇಚಿ ಅವರೇ ಬನ್ನಿ ಗಾಡಿ ಒಳಗೆ.
ಆಯ್ತವ
ಆಯ್ತನಾ?
ಆಯ್ತವ ಆಯ್ತವ.
ಕಿಯಾರ ಒಂದು ಕ್ಯಾಪ್ ತಕೊಂಡ್ಲು, ಕೆ ಫಿಫ್ಟೀನ್ ದಿರಮ್ಸ್.
ಮಮ್ಮ, ಯಾಕೆ ಯಾಕೆ ಬ್ರೇಸ್ಲೆಟ್ ನಂಗೆ ಬೇಕು?
ಹಾಕು. ಈಗ ಟೊಪ್ಪಿ ಹಾಕ್ಕೊಂಡು ಕೂತ್ಕೋ, ಇನ್ನು ರಾತ್ರಿ ಮಲಗುವಾಗ ಸಹ ಟೊಪ್ಪಿ ಹಾಕಿ ಮಲಗಬೇಕು.
ಮಮ್ಮ, ನಾನು
ಬ್ರೇಸ್ಲೆಟ್ ಅಂಗಡಿಯಲ್ಲಿ ನಿಮಗೆ ಬ್ರೇಸ್ಲೆಟ್ ಸಹ ಬೇಕು, ಟೊಪ್ಪಿ ಸಹ ಬೇಕಾ?
ಆಲ್ ನಂಗೆ ಬೇಕು.
ಎಲ್ಲಿ ಹೋಗ್ಲಿಕ್ಕುಂಟು? ಆಯ್ತಾಗಿ ಈಗ ಖಾಲಿ ಟೊಪ್ಪಿ ಸಾಕು. ಇದೊಂದು ಟೊಪ್ಪಿ ತಗೊಂಡ್ಲು ಫಿಫ್ಟೀನ್ ದಿರಮ್ಸ್ ಇದಕ್ಕೆ. ಇದು ಮೂರು ಪ್ಯಾಂಟ್ಸ್ ತಗೊಂಡೆ. ಸೊ ಸ್ವಲ್ಪ ಗಟ್ಟಿ ಬರ್ತದೆ, ಬ್ರ್ಯಾಂಡೆಡ್ ತಗೊಂಡೆ ಸ್ವಲ್ಪ ಗಟ್ಟಿ ಬರ್ತದೆ. ಕ್ವಾಲಿಟಿ ಸಹ ಒಳ್ಳೆ ಉಂಟು, ಸ್ಟ್ರೆಚಬಲ್ ಒಳ್ಳೆ ಉಂಟು, ಒಳ್ಳೆ ಉಂಟು, ಸ್ಟ್ರೆಚಬಲ್, ಫುಲ್ ಸ್ಟ್ರೆಚಬಲ್ ಆದರೆ ಸ್ವಲ್ಪ ಜಾಸ್ತಿ ಟೈಮ್ ಬರ್ತದೆ. ಯಾವ ವೇರಲ್ಲಿ ಸಹ ನಾವು ಕಾಂಪ್ರಮೈಸ್ ಮಾಡ್ಬೋದು, ಈ ಜಿಮ್ ವೇರಲ್ಲಿ ಹೆಚ್ಚು ಕಾಂಪ್ರಮೈಸ್ ಎಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು ಕ್ವಾಲಿಟಿ ವಿಷಯದಲ್ಲಿ. ಎಲ್ಲಿಯಾಚೆ ಎಕ್ಸಸೈಸ್ ಮಾಡುವಾಗ ಪರ್ರ ಹರಿದ್ರೆ ಸ್ವಲ್ಪ ಹಣ ಹಣ ಉಳಿಸ್ಲಿಕ್ಕೆ ಹೋಗಿ ಮತ್ತೆ ಫ್ರೀ ಶೋ ಆಗಿ ಬಿಡ್ತದೆ. ಅದರಿಂದಾಗಿ ಸ್ವಲ್ಪ ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆ ತಗೊಂಡ್ರೆ ತುಂಬ ಟೈಮ್ ಬಾಳಿಕೆ ಸಹ ಬರ್ತದೆ, ಮತ್ತೆ ಗಟ್ಟಿ ಸಹ ಇರ್ತದೆ. ಲಾಸ್ಟ್ ಟೈಮ್ ನಾನು ಬಟಾಟೆದು ವಿಡಿಯೋ ಮಾಡಿದ್ದೆ ಅಲ್ಲ, ಬಟಾಟೆಯಲ್ಲಿ ಸ್ಪ್ರೌಟ್ಸ್ ಬಿದ್ದಿದ್ರೆ ಯೂಸ್ ಮಾಡಬೇಡಿ, ಬಿಸಾಡಿ ಅಂತೇಳಿ. ಸೊ ಬಟಾಟೆಯನ್ನು ಎಂತೆಲ್ಲ ಐಟಮ್ಸ್ ನಾವು ಫ್ರಿಜ್, ಬೇಸಿಕ್ ಐಟಮ್ಸ್ ಎಂತೆಲ್ಲ ನಾವು ಫ್ರಿಜ್ಜಲ್ಲಿ ಇಡಬಾರ್ದು ನಾನು ನಿಮಗೆ ಹೇಳ್ತೇನೆ ಆಯ್ತಾ. ಇವತ್ತು ನೀರುಳ್ಳಿ ಯಾವತ್ತೂ ಫ್ರಿಜ್ಜಲ್ಲಿ ಇಡಬಾರ್ದು. ಯಾಕೆ ಇಡಬಾರ್ದು ಮತ್ತೆ ಹೇಳ್ತೇನೆ ನಾನು ನಿಮಗೆ. ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮತ್ತೆ ಬಟಾಟೆ ಹಾಗೂ ತೆಕ್ಕರೆ ಸಹ ಹೇಳ್ತಾರೆ. ಈ ಐಟಮ್ಸ್ ಅನ್ನೆಲ್ಲ, ಇದೆಲ್ಲ ಬೇಸಿಕ್ ಐಟಮ್ಸ್, ಇದನ್ನೆಲ್ಲ ಫ್ರಿಜ್ಜಲ್ಲಿ ಇಡಬಾರ್ದು. ಯಾಕೆ ಇಡಬಾರ್ದು ಅಂದ್ರೆ ಇದೆಲ್ಲ ಐಟಮ್ಸ್ ಉಂಟಲ್ಲ, ನೀರುಳ್ಳಿ, ಬೆಳ್ಳುಳ್ಳಿ, ಮತ್ತೆ ತೆಕ್ಕರೆ, ಶುಂಠಿ, ಬಟಾಟೆ, ಇದೆಲ್ಲ ಫ್ರಿಜ್ಜಲ್ಲಿ ಇಟ್ಟರೆ ಇದು ಫ್ರಿಜ್ಜಲ್ಲಿ ಮಾಯಿಶ್ಚರ್ ಇರ್ತದೆ, ಪಸೆ ಇರ್ತದೆ. ಪಸೆ ಒಟ್ಟಿಗೆ ಇದು ಬ ಇಟ್ಟಾಗ ಎಂತ ಆಗ್ತದೆ ಅಂದ್ರೆ ಬ್ಯಾಕ್ಟೀರಿಯಾ ಫಾರ್ಮ್ ಆಗ್ತದೆ. ಸೊ ನಾವು ಫ್ರಿಜ್ಜಿನ ತೆಗೆದು ಅಡಿಗೆಗೆ ಬಳಕೆ ಮಾಡುವಾಗ ಅದರಲ್ಲಿ ಬ್ಯಾಕ್ಟೀರಿಯಾ ಇರ್ತದೆ. ಸೊ ಶಾರ್ಟ್ ಟರ್ಮ್ ಅಲ್ಲಿ ಗೊತ್ತಾಗುದಿಲ್ಲ ಹೆಲ್ತಿಗೆ ಎಂತ ಎಫೆಕ್ಟ್ ಆಗ್ತದೆ ಅಂತೇಳಿ. ಲಾಂಗ್ ಟೈಮ್ ಡೈಲಿ ಯೂಸ್ ಮಾಡಿಕೊಂಡು ಹೋದ್ರೆ ಎಂತ ಸೈಡ್ ಎಫೆಕ್ಟ್ಸ್ ಇರ್ತದೆ, ಹೆಲ್ತಿಗೆ ಎಫೆಕ್ಟ್ ಆಗ್ತದೆ. ಮತ್ತೆ ಇನ್ನೊಂದು ಟಿಪ್, ನೀರುಳ್ಳಿ ಯಾವತ್ತು ಕಟ್ ಮಾಡಿ ಇಟ್ ಇಟ್ಟು ಯೂಸ್ ಮಾಡಬಾರ್ದು. ನಿಮ್ಗೆ ಯಾವಾಗ ಬೇಕು ಆಗಲೇ ಕಟ್ ಮಾಡಿ ಬಳಕೆ ಮಾಡಬೇಕು ಇಮಿಡಿಯೇಟ್ಲಿ. ಕೆಲವರು ಅರ್ಧ ನೀರುಳ್ಳಿಯನ್ನು ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಬೇರೆ ಕುಕ್ಕಿಂಗ್ಗೆ ಯೂಸ್ ಮಾಡ್ತಾರೆ, ಅದರಷ್ಟು ಹಾಳು ಯಾವ್ದು ಸಹ ಇಲ್ಲ. ನೀರುಳ್ಳಿಯನ್ನು ಯಾವತ್ತು ನಿಮ್ಗೆ ಎಷ್ಟು ಬೇಕು ಚಿಕ್ಕ ನೀರುಳ್ಳಿ ತನ್ನಿ, ಚಿಕ್ಕ ನೀರುಳ್ಳಿ ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡಿ. ಅರ್ಧ ಕಟ್ ಮಾಡಿ ಫ್ರಿಜ್ಜಲ್ಲಿಟ್ಟು ಆನಂತರ ಯೂಸ್ ಮಾಡ್ತೇನೆ ಅಂತ ಹೇಳುದು ಅದು ಸಹ ತುಂಬ ಹಾಳು, ಹೊಟ್ಟೆಗೆ ಹಾಳು. ಬ್ಯಾಕ್ಟೀರಿಯಾ ಫಾರ್ಮ್ ಆಗಿ ಅದೇ ನಮ್ಮ ಅಡಿಗೆಗೆ ಹೋಗಿ ನೀವು ಎಷ್ಟು ಹೆಲ್ದಿ ಫುಡ್ ಕುಕ್ ಮಾಡಿದ್ರೆ ಸಹ, ಎಷ್ಟು ಹೆಲ್ದಿ ಫುಡ್ ಅಡಿಗೆ ಮಾಡಿದ್ರೆ ಸಹ ಯೂಸ್ ಇಲ್ಲ ಅಲ್ಲ, ಹೀಗೆಲ್ಲ ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ ಮಾಡಿದ್ರೆ. ಮತ್ತೆ ಇನ್ನೊಂದು ಟಿಪ್, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಯಾವತ್ತು ಇಡಿಯೇ ತನ್ನಿ, ನಮಗೆ ತೋರಿಸ್ತೇನೆ. ಹೀಗೆ ಫುಲ್ಲೇ ತಗೊಂಡು ಬನ್ನಿ, ಮನೆಯಲ್ಲೇ ಸಿಪ್ಪೆ ತೆಗೆದು ಯಾವಾಗ ಬಳಕೆ ಮಾಡಲಿಕ್ಕೆ ನಿಮಗೆ ಬೇಕು ಆಗ ಬಳಕೆ ಮಾಡಿ. ಈಗೆಲ್ಲ ಮಾರ್ಕೆಟಲ್ಲಿ ಸಿಪ್ಪೆ ತೆಗೆದ ಬೆಳ್ಳುಳ್ಳಿ ಸಹ ಸಿಗ್ತದೆ ಫಾಸ್ಟ್ ಕುಕ್ಕಿಂಗ್ಗೆ, ಯಾಕಂದ್ರೆ ಎಲ್ಲರೂ ಸಹ ಕೆಲಸ ಮಾಡ್ತಾರಲ್ಲ, ಎಲ್ಲರಿಗೆ ಸಹ ಹೆಲ್ಪ್ ಆಗಲಿ ಅಂತೇಳಿ ಇದನ್ನೆಲ್ಲ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಪ್ಯಾಕೆಟಲ್ಲಿ ಹಾಕಿ ಮಾರ್ತಾರೆ. ಸೊ ಅದು ಸಹ ತುಂಬ ತುಂಬ ಹಾಳು. ಅದ್ರ ಅದು ಸಹ ಸೇಮ್ ನೀರುಳ್ಳಿ ಆಗಿ ಬ್ಯಾಕ್ಟೀರಿಯಾ ಫಾರ್ಮ್ ಆಗ್ತದೆ, ಮತ್ತೆ ತುಂಬಾನೇ ಹೊಟ್ಟೆಗೆ ಸೈಡ್ ಎಫೆಕ್ಟ್ ಕೊಡ್ತದೆ. ಒಮ್ಮೆಲೆ ನಮ್ಗೆ ಎಫೆಕ್ಟ್ ಆಗುದಿಲ್ಲ, ಲಾಂಗ್ ಟರ್ಮ್ ಅಲ್ಲಿ ಎಫೆಕ್ಟ್ ಆಗ್ತದೆ. ನಾವು ನೆನೆಸ್ತೇವೆ, ಶಾ ಎಷ್ಟು ಹೆಲ್ದಿ ಕುಕ್ಕಿಂಗ್ ಮಾಡಿ ಸಹ ಫ್ಯಾಮಿಲಿ ಅವರು ಹುಷಾರಿಲ್ಲದೆ ಬೀಳ್ತಾರೆ ಯಾಕೆ ಅಂತೇಳಿ. ಇದೆಲ್ಲ ಚಿಕ್ಕ ಚಿಕ್ಕ ಮಿಸ್ಟೇಕ್ ಇಂದಾಗಿ. ಕೆಲವರು ಬೆಳ್ಳುಳ್ಳಿ ತೆಗೆದು ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಪ್ಯಾಕೆಟ್ ಅಲ್ಲಿ ಹಾಕಿ ಇಡ್ತಾರೆ, ಇಡೀ ವಾರಕ್ಕೆ ಎಷ್ಟು ಬೇಕು ಅಷ್ಟು ಅಂತೇಳಿ. ಅದು ಸಹ ಒಳ್ಳೇದಲ್ಲ. ನಿಮ್ಗೆ ಯಾವಾಗ ಬೇಕು ಬೆಳ್ಳುಳ್ಳಿದು ಸಿಪ್ಪೆ ಈಸಿಲಿ ಬರ್ಬೇಕಾದ್ರೆ ಸ್ವಲ್ಪ ಜಜ್ಜಿ, ಜಜ್ಜಿದ್ರೆ ಈಸಿಲಿ ಹೊರಗೆ ಬರ್ತದೆ ಬೆಳ್ಳುಳ್ಳಿದು ಸಿಪ್ಪೆ. ಇದೆಲ್ಲ ಒಂದು ಸಿಂಪಲ್ ಸಿಂಪಲ್ ಟಿಪ್ಸ್ ನಂಗೆ ಎಂತ ಗೊತ್ತುಂಟು ನಿಮ್ಗೆ ಹೇಳ್ತಿದ್ದೇನೆ. ಯಾರಿಗೆಲ್ಲ ಇದು ಗೊತ್ತಿರ್ಲಿಲ್ಲ ಕಮೆಂಟ್ ಮೂಲಕ ಹೇಳಿ, ಹಾಗೂ ನಿಮ್ಮ ಫ್ಯಾಮಿಲಿ ಅವರಿಗೆಲ್ಲ ಶೇರ್ ಮಾಡಿ ಆಯ್ತಾ. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಟಿಪ್ಸ್. ಚಿಕ್ಕ ಚಿಕ್ಕ ಟಿಪ್ ನಾನು ನನ್ನ ವ್ಲಾಗಲ್ಲಿ ಕೊಡ್ತಾ ಇರ್ತೇನೆ. ಇಡೀ ವಿಡಿಯೋನು ನೋಡ್ಲಿಕ್ಕಂತೂ ಮರಿಬೇಡಿ. ಮತ್ತೆ ತುಂಬಾ ಸಬ್ಸ್ಕ್ರೈಬರ್ಸ್ ನಂದು ಇನ್ಸ್ಟಾಗ್ರಾಮಲ್ಲೆಲ್ಲ ನನಗೆ ಮೆಸೇಜ್ ಮಾಡಿದ್ರಿ, ಫಾರ್ವರ್ಡ್ಸ್ ಕಳಿಸಿದ್ರಿ ಯು ಎ ಲಾ ಬಗ್ಗೆ. ಯು ಎ ಲಾ ಎಂತ ಹೇಳ್ತದಂದ್ರೆ ಪ್ರಮೋಷನ್ ಮಾಡಲಿಕ್ಕೆ ಇಲ್ಲ, ಪ್ರಮೋಷನ್ ಮಾಡಬೇಕಾದ್ರೆ ಲೈಸೆನ್ಸ್ ಬೇಕು. ಭಾರಿ ಒಳ್ಳೆಯ ಲಾ ಇದು, ಯಾಕಂದ್ರೆ ವೆರಿ ಇಂಪಾರ್ಟೆಂಟ್ ಅಲ್ಲ. ತುಂಬ ಜನರು ಸ್ವಲ್ಪ ಹಣಗೋಸ್ಕರ ಮಿಸ್ಲೀಡ್ ಮಾಡ್ತಾರೆ. ಪ್ರಮೋಷನ್ ಮಾಡಲಿಕ್ಕೆ ಅವರಿಗೆ ಹಣ ಸಿಗ್ತದೆ, ಆದರೆ ಇಷ್ಟು ಸಬ್ಸ್ಕ್ರೈಬರ್ಸ್, ಇಷ್ಟು ವ್ಯೂವರ್ಸ್ ನೋಡ್ತಾರಲ್ಲ ವಿಡಿಯೋನು, ಅವರಿಗೆಲ್ಲ ಮಿಸ್ಲೀಡ್ ಮಾಡಿದಾಗ ಆಗ್ತದಲ್ಲ. ನಮ್ಮ ಓನ್ ಎಥಿಕಲ್ ವ್ಯಾಲ್ಯೂಸ್ಗೆ ನಾವು ಕಲ್ಲು ಬಿಸಾಡ್ತೇವೆ ಕೆಲವು ಸರ್ತಿ ಹಣಗೋಸ್ಕರ, ಹಣದ ರುಚಿಗೋಸ್ಕರ. ಸೊ ಅಂಥವರಿಗೋಸ್ಕರ ಅಂಥ ಮಿಸ್ಲೀಡ್ನವರು ಮಾಡಬಾರ್ದು ಅಂತೇಳಿ ಇಂಥ ಲಾ ತಂದದ್ದು ಭಾರಿ ಒಳ್ಳೆಯ ಲಾ. ಯಾಕಂದ್ರೆ ತುಂಬ ಪಾಪದವ್ರು ಸಹ ಇಂಥ ವಿಡಿಯೋಸ್ ಎಲ್ಲ ನೋಡಿ, ಪ್ರಮೋಷನಲ್ ವಿಡಿಯೋಸ್ ನೋಡಿ ಅಟ್ರಾಕ್ಟ್ ಆಗಿ ಪಾಪ ಎಷ್ಟು ಅವರಿಗೆ ಎಫೋರ್ಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಸಹ ಆ ಪ್ರಾಡಕ್ಟ್ ಅನ್ನು ತಂದು ಬಳಕೆ ಮಾಡಿ ಸುಮ್ಮನೆ ಒಳ್ಳೆಲ್ಲದ ಪ್ರಾಡಕ್ಟ್ ಅನ್ನು ನಾವು ಯಾಕೆ ಪ್ರಮೋಟ್ ಮಾಡೋದಲ್ಲ. ಲೈಸೆನ್ಸ್ ಮಾಡ್ಲಿಕ್ಕೆ ಟ್ರೇಡ್ ಲೈಸೆನ್ಸ್ ಬೇಕು. ಟ್ರೇಡ್ ಲೈಸೆನ್ಸ್ ಮಾಡ್ಲಿಕ್ಕೆ ಕಮ್ಮಿ ಅಂದ್ರೆ ಒಂದೂವರೆಯಿಂದ ಎರಡು ಲಕ್ಷ ಖರ್ಚು ಉಂಟು ಟ್ರೇಡ್ ಲೈಸೆನ್ಸ್ ಮಾಡ್ಲಿಕ್ಕೆ. ಸೊ ಅದರಿಂದಾಗಿ ಸದ್ಯಕ್ಕೆ ಬೇಡ ಅಂತೇಳಿ ನಾನು ಮತ್ತೆ ನನ್ನ ಹಸ್ಬೆಂಡ್ ಡಿಸ್ಕಸ್ ಮಾಡಿದ್ದೇನೆ, ಯಾಕೆ ಸುಮ್ಮನೆ ಖರ್ಚು ಮಾಡೋದಲ್ಲ. ಸೊ ಸದ್ಯಕ್ಕೆ ಬೇಡ, ಯಾಕಂದ್ರೆ ನನ್ನ ವಿಡಿಯೋದಲ್ಲಿ ಏನು ಪ್ರಮೋಷನ್ಸ್ ಇಲ್ಲ, ನಾನು ಏನು ಪ್ರಮೋಟ್ ಮಾಡ್ತಿಲ್ಲ, ಪ್ರಾಡಕ್ಟ್ಸ್ನು ಪ್ರಮೋಟ್ ಮಾಡ್ತಿಲ್ಲ ನಾನು. ಸೊ ಸದ್ಯಕ್ಕೆ ಬೇಡ. ತುಂಬ ಒಳ್ಳೆ ಇದು ಸಿಸ್ಟಮ್ ಮಾಡಿದ್ದು. ಯಾಕಂದ್ರೆ ಯಾಕೆ ಗೊತ್ತುಂಟ, ತುಂಬ ಜನ ಮಿಸ್ಲೀಡ್ ಮಾಡೋರು ಇದ್ದಾರೆ, ಇಲ್ಲಿ ಸಹ ಇದ್ದಾರೆ. ಸೊ ಅಂಥವರನ್ನು ಟ್ರ್ಯಾಕ್ ಮಾಡಿ ಸೆಂಟ್ರಲೈಸ್ ಮಾಡಿದ್ದಾರೆ. ಸೊ ಲೈಸೆನ್ಸ್ ಯಾಕೆ ಮಾಡುದು, ಜನರು ಎಂತ ಮಾಡ್ತಿದ್ದಾರೆ ಅದನ್ನು ಟ್ರ್ಯಾಕ್ ಮಾಡ್ಬೋದು. ಸಪೋಸ್ ತಪ್ಪು ಪ್ರಾಡಕ್ಟ್ಸ್ ಅನ್ನು ಅವ್ರು ಪ್ರಮೋಟ್ ಮಾಡೋದಾದ್ರೆ ಅದನ್ನು ಅವರು ಕಂಡು ಹಿಡಿದು ಫೈನ್ ಹಾಕ್ತಾರೆ. ಸೊ ಅದು ಮಾಡ್ಲಿಕ್ಕೆ ಅಲೌಡ್ ಇಲ್ಲ. ಸೊ ಭಾರಿ ಒಳ್ಳೆಯ ರೂಲ್ ಇದು. ಇಂಡಿಯಾದಲ್ಲಿ ಸಹ ಬಂದ್ರೆ ಭಾರಿ ಒಳ್ಳೆ, ತುಂಬಾ ಜನರ ಹಣ ಸೇವ್ ಆಗ್ತದೆ ಮಿಸ್ಲೀಡರ್ಸ್ ಇಂದ. ತುಂಬಾ ಜನರು ತಮ್ಮ ಫಾಲೋವರ್ಸ್ ಅನ್ನು ಮಿಸ್ಲೀಡ್ ಮಾಡ್ತಾರೆ, ಅದು ತಪ್ಪು, ಹಾಗೆ ಮಾಡಬಾರ್ದು ಅಲ್ಲ. ತಮ್ಮ ತಮಗೆ ಹಣ ಸಿಗ್ತದೆ, ಆದ್ರೆ ಬೇರೆಯವರ ಹಣ ಸಹ ವೇಸ್ಟ್ ಮಾಡೋದು ತಪ್ಪಲ್ಲ. ಅಡ್ವರ್ಟೈಸ್ಮೆಂಟ್ಸ್ ಅಲ್ಲಿ ಹಾಗೆ ಅಲ್ಲ, ದೊಡ್ಡ ದೊಡ್ಡ ಆಕ್ಟರ್ಸ್ನವರೆಲ್ಲ ಈ ಅಡ್ವರ್ಟೈಸ್ಮೆಂಟ್ಸಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಿಲ್ತಾರೆ, ಆದ್ರೆ ಅವ್ರು ಯೂಸ್ ಮಾಡ್ತಾರ ಆ ಪ್ರಾಡಕ್ಟ್ ಇಲ್ಲ, ಅವ್ರ ಖಾಲಿ ಮಿಸ್ಲೀಡ್ ಮಾಡುದು, ಅದು ತಪ್ಪಲ್ಲ ಎಷ್ಟಂದ್ರೆ ಸಹ. ಅದು ನಂಗೆ ಸಹ ಲೇಟ್ ರಿಯಲೈಸ್ ಆದದ್ದು. ಅದು ನಮ್ಗೆ ಆ ಫೀಲ್ಡಿಗೆ ಇಳಿದಾಗ ಗೊತ್ತಾಗ್ತದಲ್ಲ ಎಂತ ಆಗ್ತಾ ಉಂಟು ಮಾರ್ಕೆಟಲ್ಲಿ ಅಂತೇಳಿ. ಸೊ ನಂಗೆ ಸಹ ಅದು ಈಗ ರಿಯಲೈಸ್ ಆದದ್ದು. ಸೊ ಅದರಿಂದಾಗಿ ನಾನು ಡಿಸೈಡ್ ಮಾಡಿದ್ದು ನಾನು ಫೇಕ್ ಪ್ರಮೋಷನ್ಸ್ ಮಾಡುದಿಲ್ಲ ಅಂತೇಳಿ. Because ನಾವು ಹಣಕ್ಕೋಸ್ಕರ ಮಾಡುವು, ಹಣ ಬರ್ತದೆ ಹೋಗ್ತದೆ, ಆದ್ರೆ ಜನರ ಪ್ರೀತಿ, ಜನರ ನಂಬಿಕೆ ನಾವು ಒಮ್ಮೆ ಮುರಿದ್ರೆ ಅದು ಪುನಃ ಸಂಪಾದಿಸ್ಲಿಕ್ಕಂತೂ ತುಂಬಾನೇ ಕಷ್ಟ ಉಂಟು. ಬರ್ಡೇಗೆ ವಿಶ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಫಿಫ್ಟೀನ್ತ್ ಆಗಸ್ಟ್ಗೆ ಶೋಭಾ ಪೂಜಾರಿ ಅವರ ಬರ್ಡೇ. ಹ್ಯಾಪಿ ಬರ್ಡೇ ಶೋಭಾರವರೇ. God bless you with all good health, wealth and happiness always.
Happy birthday to you. Happy birthday to you. Happy birthday, happy birthday, happy birthday to you.
ಯಪ್ಪಾ,
Yay!
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನಾನು ಹೇಳಿದ ಕಿಚನ್ ಟಿಪ್ಸನ್ನು ಫಾಲೋ ಮಾಡ್ಲಿಕ್ಕಂತೂ ಮರಿಬೇಡಿ. ಬೇಕಿದ್ರೆ ನಿಮ್ಮ ರಿಸರ್ಚ್ ಮಾಡಿ, ಯೂಟ್ಯೂಬ್ ಇಲ್ಲಾಂದರೆ ಗೂಗಲಲ್ಲಿ ಚೆಕ್ ಮಾಡಿ, ಎಲ್ಲ ನಿಮ್ಮ ರಿಸರ್ಚ್ ಮಾಡಿ ನಾನು ಹೇಳುದು ಸರಿ ಆದರೆ ಕಮೆಂಟ್ ಮೂಲಕ ಹೇಳಿ. ಹಾಗೂ ಈ ಟಿಪ್ಸನ್ನು ಫಾಲೋ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಷ್ಟರವರೆಗೆ take care, bye bye.
Here we meet once again.